ಎಲ್ರಿಗೂ ನಮಸ್ಕಾರ, Students Media ಚಾನಲ್ಗೆ ಸ್ವಾಗತ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಕಂಟೆಂಟ್ಗಳು ಈ ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಈ ವರ್ಷದ ಟೆಂಟೇಟಿವ್ ಅಕಾಡೆಮಿಕ್ ಕ್ಯಾಲೆಂಡರು ರಿಲೀಸ್ ಮಾಡಿದ್ದಾರೆ ವಿ ಟಿ ಯು ಕಡೆಯಿಂದ. ನೋಡಿ, September fourth two thousand twenty four ಅಂದರೆ ನಿನ್ನೆ ಈ ಸರ್ಕ್ಯುಲರ್ ಬಂದಿರೋದು. ಬಿ ಇ ಬಿ ಟೆಕ್ ಸ್ಟೂಡೆಂಟ್ಸ್ಗಳಿಗೆ ಯಾವಾಗಿಂದ ಕಾಲೇಜ್ ಶುರು ಆಗ್ತಿದೆ ಅಂತ ನೋಡಿದ್ರೆ, commencement of the semester seventeenth September, ಅಂದರೆ ಈ ತಿಂಗಳಿಂದ ನಿಮಗೆ ಕಾಲೇಜು ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಸ್ಟಾರ್ಟಿಂಗೇ ಕಾಲೇಜಸ್ಸು ಇರಲ್ಲ, ಸ್ಟಾರ್ಟಿಂಗ್ ಇಂಡಕ್ಷನ್ ಪ್ರೋಗ್ರಾಮ್ ಇರುತ್ತೆ. ಅದಕ್ಕೆ ಒಂದು ವಾರ ನಿಮಗೆ ಇಂಡಕ್ಷನ್ ಪ್ರೋಗ್ರಾಮ್ ಇರುತ್ತೆ. ಆನಂತರ ಕಮೆನ್ಸ್ಮೆಂಟ್ ಆಫ್ the classes, ಅಂದರೆ ಕರೆಕ್ಟಾಗಿ ಕಾಲೇಜಸ್ಸು ನಿಮಗೆ ಅಕಾಡೆಮಿಕ್ ಸರ್ಕ್ಯುಲರ್ ಸ್ಟಾರ್ಟ್ ಆಗೋದು ನಿಮಗೆ ಟ್ವೆಂಟಿ ಏಯ್ತು. ನಿಮಗೆ ಈ ಮಂತು ಟ್ವೆಂಟಿ ಏಯ್ತಿಂದ ಕಾಲೇಜಸ್ಸು ಶುರು ಆಗ್ತಾಯಿದೆ. ಹಾಗೆ ಪಿ ಡಿ ಎಫಲ್ಲಿ ಎಲ್ಲ ಥರ ಇನ್ಫಾರ್ಮೇಷನ್ನು ಕೊಟ್ಟಿದ್ದಾರೆ. ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಯಾವಾಗ, ಥಿಯರಿ ಎಕ್ಸಾಮಿನೇಷನ್ ಯಾವಾಗ, last working day of the semester ಎಲ್ಲನೂ ಸಹ ಪಿ ಡಿ ಎಫಲ್ಲಿ ಕೊಟ್ಟಿದ್ದಾರೆ ವಿ ಟಿ ಯು ವೆಬ್ಸೈಟಲ್ಲಿ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸು. ನಿಮಗೆ ಈ ಸರ್ಕ್ಯುಲರ್ ಬೇಕಾಗಿತ್ತು ಅಂತಂದರೆ ವಿ ಟಿ ಯು ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.